ಕಿಡಿ ಹೊತ್ತಿಸೋಕೆ ಧನ್ಕರ್ರನ್ನ ಬಿಜೆಪಿ ಬಳಸ್ಕೊಳ್ತಾ ಇದೆಯಾ? ರಾಷ್ಟ್ರಪತಿಗಳಿಗೆ ನ್ಯಾಯಾಂಗ ನಿರ್ದೇಶನ ನೀಡೋಕೆ ಸಾಧ್ಯ ಇಲ್ವಾ? ನ್ಯಾಯಾಂಗಕ್ಕೆ ಮೂಗುದಾರ ಹಾಕೋಕೆ ಹೊರಟಿದ್ದಾರೆ ಬಲಪಂಥೀಯರು. ಮೋದಿ ಸರ್ಕಾರ ವರ್ಸಸ್ ಸುಪ್ರೀಂ ಕೋರ್ಟ್, ಇದು ಎಲ್ಲಿಂದ ಶುರುವಾಯಿತು? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕಾರ್ಯಾಂಗ ಹಾಗೂ ನ್ಯಾಯಾಂಗದ ನಡುವೆ ಹೊಸ ಸಂಘರ್ಷ ಶುರುವಾಗಿದೆ. ರಾಜ್ಯಪಾಲರು ಫಟಾಫಟ್ ಅಂತ ಕೆಲಸ ಮಾಡ್ತಿಲ್ಲ ಅಂತ ನ್ಯಾಯಾಂಗ ಗುಟ್ರ ಹಾಕಿದ್ರೆ ನ್ಯಾಯಾಂಗದ ಕಾರ್ಯವೈಖರಿಗಳ ವಿರುದ್ಧ ಸಾಲು ಸಾಲು ಪ್ರಶ್ನೆಗಳನ್ನು ಮಾಡಿ ಉಪರಾಷ್ಟ್ರಪತಿಗಳು ಮುಗಿಬಿದ್ದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಹಾಗೂ ಸುಪ್ರೀಂ ಕೋರ್ಟ್ ನಡುವೆ ಜಂಗಿ ಕುಸ್ತಿ ನಡೀತಾ ಇರುವಂತೆ ಕಾಣಿಸ್ತಾ ಇದೆ. ಉಪರಾಷ್ಟ್ರಪತಿ ಧನ್ಕರ್ ಅವರ ಹೇಳಿಕೆ ಎಷ್ಟು ಸರಿ? ಸಂವಿಧಾನ ಇದಕ್ಕೆ ಏನ್ ಹೇಳತ್ತೆ? ಕಿಡಿ ಹೊತ್ತಿಸೋಕೆ ಧನ್ಕರ್ರನ್ನ ಬಿಜೆಪಿ ಬಳಸ್ಕೊಳ್ತಾ ಇದೆಯಾ? ರಾಷ್ಟ್ರಪತಿಗಳಿಗೆ ನ್ಯಾಯಾಂಗ ನಿರ್ದೇಶನ ನೀಡೋಕೆ ಸಾಧ್ಯ ಇಲ್ವಾ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಎಲ್ಲಿಂದ ಶುರುವಾಯಿತು? ಮೊದಲು ತಮಿಳುನಾಡಿನ ರಾಜ್ಯಪಾಲರ ವಿರುದ್ಧ ಆಕ್ರೋಶ, ಎರಡನೇದು ದೇಶದ ರಾಷ್ಟ್ರಪತಿಗಳಿಗೆ ಡೆಡ್ಲೈನ್ ನೀಡಿದ್ದು, ಮೂರನೇದು ವಕ್ಫ್ ಕಾಯ್ದೆಯ ಕೆಲ ಭಾಗಗಳಿಗೆ ತಡೆ ನೀಡಿರೋದು. ಅದಕ್ಕೆ ಬಂದಂಥ ಕೆಲ ರಿಯಾಕ್ಷನ್ಗಳು ದೇಶದಲ್ಲಿ ಶಾಸಕಾಂಗ ಹಾಗೂ ನ್ಯಾಯಾಂಗದ ನಡುವಿನ ಸಮರಕ್ಕೆ ಸಾಕ್ಷಿಯಾಗಿದೆ. ಈ ಸಮರ ಮೋದಿ ವರ್ಸಸ್ ಸುಪ್ರೀಂ ಕೋರ್ಟ್ ಅಂತಾನೆ ಕರೆಸ್ಕೊಳ್ತಾ ಇದೆ. ಈ ಶಾಸಕಾಂಗ ಹಾಗೂ ನ್ಯಾಯಾಂಗದ ಜ್ವಾಲೆಗೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಖರ್ ಹಾಗೂ ಬಿಜೆಪಿ ನಾಯಕರಾದ ನಿಶಿಕಾಂತ್ ದುಬೆ ಹಾಗೂ ದಿನೇಶ್ ಶರ್ಮಾ ತುಪ್ಪ ಸುರಿದಂತೆ ಕಾಣಿಸ್ತಾ ಇದೆ. ಕೋರ್ಟೇ ಕಾಯ್ದೆ ಮಾಡುವಂಗಿದ್ರೆ ಸಂಸತ್ ಯಾಕೆ ಅನ್ನೋ ನಿಶಿಕಾಂತ್ ದುಬೆ ಅವರ ಹೇಳಿಕೆ ಈಗ ದೇಶದಲ್ಲಿ ಸಂಚಲನವನ್ನು ಸೃಷ್ಟಿಸಿದೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಖರ್ ನ್ಯಾಯಾಂಗವನ್ನ ಬಹಿರಂಗವಾಗಿ ಟೀಕಿಸಿದ್ರು. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಾಂವಿಧಾನಿಕ ಸುಧಾರಣೆಗಳ ಅಗತ್ಯತೆ ಬಗ್ಗೆ ಹೇಳಿದ್ರು. ಸರ್ವೋಚ್ಚ ನ್ಯಾಯಾಲಯದ ಕಾರ್ಯವೈಖರಿಯನ್ನ ಉಪರಾಷ್ಟ್ರಪತಿ ಪ್ರಶ್ನಿಸಿ ಭಾರತದ ಇತಿಹಾಸದಲ್ಲೇ ಮೊದಲಾಗಿದೆ. ರಾಷ್ಟ್ರಪತಿಗೆ ನಿರ್ದೇಶನ ನೀಡೋದನ್ನ ಒಪ್ಪೋಕೆ ಸಾಧ್ಯ ಇಲ್ಲ ಅಂತ ಸಂಘರ್ಷಕ್ಕೆ ನಾಂದಿ ಹಾಡಿದ್ದಾರೆ. ಉಪರಾಷ್ಟ್ರಪತಿ ಹೇಳಿದ್ದೇನು? ಆರೋಪ ಒಂದು, ಕೋರ್ಟ್ಗಳು ಯಾವತ್ತೂ ಕೂಡ ಸೂಪರ್ ಪಾರ್ಲಿಮೆಂಟ್ ಆಗಬಾರ್ದು. ಆರೋಪ ಎರಡು, ರಾಷ್ಟ್ರಪತಿಗಳಿಗೆ ನ್ಯಾಯಾಂಗ ನಿರ್ದೇಶನ ನೀಡೋಕೆ ಸಾಧ್ಯನೇ ಇಲ್ಲ. ಆರೋಪ ಮೂರು, ಸುಪ್ರೀಂ ಕೋರ್ಟ್ ಯಾವ ಆಧಾರದಲ್ಲಿ ರಾಷ್ಟ್ರಪತಿಗೆ ನಿರ್ದೇಶಿಸತ್ತೆ? ಆರೋಪ ನಾಲ್ಕು, ಜಡ್ಜ್ ಮನೆಯಲ್ಲಿ ಸಿಕ್ಕ ಕಂತೆ ಕಂತೆ ಹಣದ ಬಗ್ಗೆ ಎಫ್ಐಆರ್ ಯಾಕೆ ಆಗಿಲ್ಲ? ಆರೋಪ ಐದು, ಕಾರ್ಯಾಂಗದಲ್ಲಿ ನ್ಯಾಯಾಂಗದ ಪ್ರವೇಶ ಆತಂಕಕಾರಿ ಬೆಳವಣಿಗೆ ಅಂತ ಹೇಳಿದ್ದಾರೆ. ಸೊ ರಾಷ್ಟ್ರಪತಿಗಳಿಗೆ ತೀರ್ಪಿನ ಮೂಲಕ ನಿರ್ದೇಶನ ಇದೆಯಾ? ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ? ದೇಶದಲ್ಲಿ ಏನ್ ನಡೀತಾ ಇದೆ? ನಾವು ಅತ್ಯಂತ ಸೂಕ್ಷ್ಮವಾಗಿರ್ಬೇಕು. ಯಾರಾದ್ರೂ ವಿಮರ್ಶೆಯನ್ನ ಸಲ್ಲಿಸ್ತಾರೋ ಇಲ್ಲವೋ ಅನ್ನೋ ಪ್ರಶ್ನೆಯಲ್ಲ. ಈ ದಿನಕ್ಕಾಗಿ ನಾವು ಎಂದಿಗೂ ಸಹ ಪ್ರಜಾಪ್ರಭುತ್ವದಲ್ಲಿ ಚೌಕಾಸಿ ಮಾಡಿಲ್ಲ ಅಂತ ಜಗದೀಪ್ ಧನ್ಕರ್ ಹೇಳಿದ್ದಾರೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಖರ್ ಇಷ್ಟೆಲ್ಲ ಕಿಡಿಕಾರೋದಕ್ಕೆ ಕಾರಣ ಕಳೆದ ವಾರ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪು. ಹೌದು, ದೇಶದಲ್ಲಿ ಶಾಸಕಾಂಗ ಹಾಗೂ ನ್ಯಾಯಾಂಗದ ನಡುವಿನ ಸಮರ ಹೊಸದೇನಲ್ಲ. ಆದರೆ ಇತ್ತೀಚಿನ ಬೆಳವಣಿಗೆಗಳು ಮೋದಿ ಸರ್ಕಾರ ಹಾಗೂ ಸುಪ್ರೀಂ ಕೋರ್ಟ್ ನಡುವೆ ಏನೂ ಸರಿ ಇಲ್ಲ ಅನ್ನೋದನ್ನ ತೋರಿಸುತ್ತೆ.
ತಮಿಳುನಾಡು ಸರ್ಕಾರ ವರ್ಸಸ್ ರಾಜ್ಯಪಾಲರ ನಡುವಿನ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀಡಿರೋ ಆದೇಶದಿಂದ ಈ ಎಲ್ಲಾನು ಶುರುವಾದಂತೆ ಕಾಣಿಸ್ತಾ ಇದೆ. ಏಪ್ರಿಲ್ ಎಂಟಕ್ಕೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ ಜೆ ಪಿ ಪರ್ದಿವಾಲ್ ಮತ್ತು ಮಹಾದೇವನ್ ಅವರಿದ್ದಂಥ ಪೀಠ ತಮಿಳುನಾಡು ರಾಜ್ಯಪಾಲರಾದ ಆರ್ ಎನ್ ರವಿ ಅವರನ್ನ ತರಾಟೆಗೆ ತೆಗೆದುಕೊಂಡಿತ್ತು. ಬಳಿಕ ಮಸೂದೆಗಳನ್ನ ಪಾಸ್ ಮಾಡೋಕೆ ಮೂರು ತಿಂಗಳು ಡೆಡ್ಲೈನ್ ಅನ್ನು ಕೂಡ ಕೊಟ್ಟಿತ್ತು. ಸೊ ಮಸೂದೆ ಬಗ್ಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳದೆ ಅನಿರ್ದಿಷ್ಟ ಅವಧಿವರೆಗೆ ತಡೆ ಹಿಡಿಯುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತೆ. ಸೊ ಮೂರು ತಿಂಗಳೊಳಗೆ ಮಸೂದೆಗೆ ರಾಜ್ಯಪಾಲರು ಅಂಕಿತ ಹಾಕದೇ ಇದ್ರೆ ಡಿಫಾಲ್ಟ್ ಆಗಿ ಮಸೂದೆ ಪಾಸ್ ಆಗಿದೆ ಅಂತ ಭಾವಿಸಬೇಕು ಅಂತ ಸಹ ಹೇಳಿತ್ತು. ಇದು ಕೇಂದ್ರ ಸರ್ಕಾರಕ್ಕೆ ತೀವ್ರ ಮುಖಭಂಗವನ್ನು ಉಂಟು ಮಾಡಿತ್ತು. ಇದೇ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೂ ಸಹ ಮಸೂದೆಗಳನ್ನ ಪಾಸ್ ಮಾಡೋಕೆ ಮೂರು ತಿಂಗಳ ಡೆಡ್ಲೈನ್ ಅನ್ನ ಕೊಟ್ಟಿದ್ರು. ಅಷ್ಟೇ ಅಲ್ಲ, ಸಂವಿಧಾನದ ಎರಡ್ನೂರ ಒಂದನೇ ವಿಧಿಯಂತೆ ರಾಷ್ಟ್ರಪತಿಗಳ ಕಾರ್ಯಗಳು ನ್ಯಾಯಾಂಗದ ಪರಿಶೀಲನೆಗೆ ಒಳಪಡುತ್ತೆ ಅಂತ ಕೂಡ ಕೋರ್ಟ್ ಹೇಳಿತು. ಸೊ ಮಸೂದೆಯ ಸಾಂವಿಧಾನಿಕತೆಗೆ ಸಂಬಂಧಿಸಿದಂತೆ ಶಿಫಾರಸುಗಳನ್ನು ನೀಡುವ ಅಧಿಕಾರ ನ್ಯಾಯಾಲಯಗಳಿಗೆ ಮಾತ್ರ ಇದೆ. ಅಂಥ ವಿಷಯಗಳಲ್ಲಿ ಕಾರ್ಯಾಂಗವು ಸಂಯಮವನ್ನ ಹೊಂದಿರಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿತು. ಅಷ್ಟೇ ಅಲ್ಲ, ಸಾಂವಿಧಾನಿಕ ಪ್ರಶ್ನೆಗಳನ್ನ ಹೊಂದಿರೋ ಬಿಲ್ಗಳನ್ನ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ಗೆ ಕಳಿಸಬಹುದು ಅಂತ ತನ್ನ ತೀರ್ಪಿನಲ್ಲಿ ಉಲ್ಲೇಖಿಸಿತು. ಇದು ಸಹ ಕೇಂದ್ರದ ಮೋದಿ ಸರ್ಕಾರಕ್ಕೆ ದೊಡ್ಡ ಹಿನ್ನಡೆಯಾಗಿತ್ತು. ಇದೇ ಕಾರಣಕ್ಕೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋಕೆ ಕೇಂದ್ರ ಸರ್ಕಾರ ಮುಂದಾಗಿತ್ತು. ಸೊ ಇನ್ನು ರಾಜ್ಯಪಾಲರು ಚುನಾಯಿತರಲ್ಲ, ರಾಷ್ಟ್ರಪತಿಗಳು ಆಯ್ಕೆ ಮಾಡುವಂಥ ವ್ಯಕ್ತಿ. ಕಾನೂನಿಗೆ ಸಮ್ಮತಿ ನೀಡೋದು, ಬದಲಾವಣೆಯನ್ನ ಸೂಚಿಸೋದು ರಾಜ್ಯಪಾಲರ ಹೊಣೆ. ಕಾನೂನು ಸಂವಿಧಾನಬದ್ಧವಾಗಿದೆಯಾ ಅಥವಾ ಇಲ್ವಾ ಅನ್ನೋ ಚೌಕಟ್ಟಿನಲ್ಲಿ ರಾಜ್ಯಪಾಲರು ಬದಲಾವಣೆಗಳನ್ನು ಸೂಚಿಸಬಹುದು. ಆದರೆ ತಮಿಳುನಾಡು, ಕೇರಳ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ರಾಜ್ಯಪಾಲರ ಹುದ್ದೆಯ ದುರುಪಯೋಗ ಮಾಡಲಾಗ್ತಾ ಇದೆ. ಶಾಸಕಾಂಗ, ಕಾರ್ಯಾಂಗಕ್ಕೆ ನ್ಯಾಯಾಧೀಶರು ಎಂದಿಗೂ ಸೂಪರ್ ಪಾರ್ಲಿಮೆಂಟ್ ಆಗುವಂಥ ಪ್ರಜಾಪ್ರಭುತ್ವ ಭಾರತದ ಆಗ್ಬಾರ್ದು ಅನ್ನೋದು ಧನ್ಕರ್ ಅವರ ವಾದ. ಆದರೆ ಇವೆಲ್ಲವನ್ನ ಮೀರಿ ಸಂವಿಧಾನ ಇದೆ, ಅದೇ ನ್ಯಾಯಾಂಗಕ್ಕೆ ತೀರ್ಪು ನೀಡೋ ಹಕ್ಕು ಕೂಡ ಇದೆ. ಸಂವಿಧಾನಕ್ಕೆ ನಾವೆಲ್ಲರೂ ತಲೆಬಾಗ್ಲೇಬೇಕು ಅನ್ನೋ ವಾಸ್ತವವನ್ನ ಧನ್ಕರ್ ಅವರು ಕಂಡು ಕಾಣದಂತೆ ಬದಿಗೊತ್ತದಂತಿದೆ. ಏನಿದು ಸಂವಿಧಾನದ ನೂರ ನಲವತ್ತೆರಡನೇ ವಿಧಿ? ಸಂವಿಧಾನದ ನೂರ ನಲವತ್ತೆರಡನೇ ವಿಧಿ ಭಾರತದ ಸುಪ್ರೀಂ ಕೋರ್ಟ್ಗೆ ತನ್ನ ಮುಂದಿರುವಂತಹ ಯಾವುದೇ ಪ್ರಕರಣದಲ್ಲಿ ಸಂಪೂರ್ಣ ನ್ಯಾಯವನ್ನು ನೀಡೋಕೆ ಅಗತ್ಯವಾಗಿರುವಂತಹ ಎಲ್ಲಾ ತೀರ್ಪು ಅಥವಾ ಆದೇಶಗಳನ್ನ ಹೊರಡಿಸೋ ಅಧಿಕಾರವನ್ನ ನೀಡುತ್ತೆ. ಈ ವಿಶೇಷ ನಿಬಂಧನೆಯು ಸುಪ್ರೀಂ ಕೋರ್ಟ್ಗೆ ಕಾನೂನಿನ ಚೌಕಟ್ಟನ್ನ ಮೀರಿ ಹೋಗೋ ಅಧಿಕಾರವನ್ನು ಸಹ ನೀಡುತ್ತೆ. ಸದ್ಯ ಈ ಕಾನೂನೇ ಮಸೂದೆ ಜಾರಿ ವಿಚಾರದಲ್ಲಿ ರಾಜ್ಯಗಳ ಮೇಲೆ ದಬ್ಬಾಳಿಕೆ ನಡೆಸಿದವರ ಕೈಗೆ ಕೋಳ ಹಾಕದಂತಾಗಿರೋದು. ರಾಜಕೀಯವಾಡೋಕೆ ಸಾಧ್ಯವಾಗದೇ ಇರೋಕೆ ಕೈ ಕಟ್ಟದಂತೆಯೇ ಉಪರಾಷ್ಟ್ರಪತಿಗಳ ಬಾಯಿ ತೆರೆದಂತಿದೆ. ಕಿಡಿ ಹೊತ್ತಿಸೋಕೆ ಧನ್ಕರ್ರನ್ನ ಬಳಸಿದ BJP. ಇನ್ನು ಕೇಂದ್ರದಲ್ಲಿ ಒಂದು ಪಕ್ಷ, ರಾಜ್ಯದಲ್ಲಿ ಇನ್ನೊಂದು ಪಕ್ಷ ಆಡಳಿತದಲ್ಲಿ ಇದ್ದಾಗ ಕೇಂದ್ರದಿಂದ ಓರ್ವ ರಾಜ್ಯಪಾಲರನ್ನು ನೇಮಿಸಲಾಗತ್ತೆ. ಆ ರಾಜ್ಯಪಾಲರು ರಾಜ್ಯ ಸರ್ಕಾರದ ಎಲ್ಲಾ ಕಾರ್ಯಗಳಿಗೆ ಅಡ್ಡಗಾಲು ಹಾಕೋದನ್ನೇ ತನ್ನ ವೃತ್ತಿಯನ್ನಾಗಿಸ್ಕೊಂಡಿರ್ತಾರೆ. ಕರ್ನಾಟಕದಲ್ಲಿ ನಾವು ದಶಕಗಳ ಕಾಲದಿಂದ ಇದನ್ನು ಅನುಭವಿಸಿದ್ದೇವೆ. ತಮಿಳುನಾಡು ಸರ್ಕಾರನೂ ಸಹ ಇದೇ ದೌರ್ಜನ್ಯಕ್ಕೆ ಒಳಗಾಗಿರೋದು. ತಮಿಳುನಾಡು ರಾಜ್ಯಪಾಲರ ವಿಚಾರಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ನೀಡೋ ವೇಳೆ ಕಾನೂನಿನಲ್ಲಿ ಯಾವುದೇ ಬದಲಾವಣೆ ಮಾಡಲಿಲ್ಲ. ಬದಲಾಗಿ ಇದು ಕಾನೂನಿಗೆ ಗೌರವವನ್ನ ತರೋ ಪದ್ಧತಿಯಾಗಿದೆ.
ಸೊ ರಾಜ್ಯ ಯಾವುದೇ ಒಂದು ಯೋಜನೆ ಕಾನೂನನ್ನು ರೂಪಿಸಿದಾಗ ಅದಕ್ಕೆ ಅಡ್ಡಗಾಲು ಹಾಕೋ ಕಾರ್ಯವನ್ನ ಕೇಂದ್ರ ಸರ್ಕಾರ ರಾಜ್ಯಪಾಲರ ಮೂಲಕ ಮಾಡಿಸುತ್ತೆ. ಇದು ರಾಜ್ಯ ಸರ್ಕಾರಗಳ ಸ್ವಾಯತ್ತತೆಯನ್ನ ಪ್ರಶ್ನೆ ಕೂಡ ಮಾಡಬಹುದು. ಇಂಗ್ಲೆಂಡ್ನ ಸಾಮಾನ್ಯ ಕಾನೂನನ್ನ Bharat, America, Canada, Australia, Bangladesh, Sri Lanka, Malaysia, ಹಾಂಗ್ಕಾಂಗ್ನಲ್ಲಿ ಪಾಲಿಸಲಾಗತ್ತೆ. ಆದ್ರೆ ಈ ಕಾನೂನನ್ನ ಧನ್ಕರ್ ಅವರು ಅಣ್ವಸ್ತ್ರ ಅಂತ ಕರೆದಿದ್ದಾರೆ. ಇನ್ನು ನೂರ ನಲವತ್ತೆರಡನೇ ವಿಧಿ ಈಗ ಉಪರಾಷ್ಟ್ರಪತಿಗಳಿಗೆ ಸಂಕಟ ತಂದಂತಿದೆ. ಯಾರು ತಪ್ಪು ಮಾಡಿದ್ರು ಅದನ್ನ ಪ್ರಶ್ನಿಸುವ, ಶಿಕ್ಷಿಸುವ ಅಧಿಕಾರವನ್ನ ಸಂವಿಧಾನವು ನ್ಯಾಯಾಂಗಕ್ಕೆ ನೀಡಿದೆ. ಆ ಅಧಿಕಾರ ನೀಡಿರೋದು ಸರಿಯಲ್ಲ, ಸುಪ್ರೀಂ ಕೋರ್ಟ್ ತುಂಬಾ ಅನ್ಯಾಯ ಮಾಡ್ತಿದೆ ಅನ್ನುವಂಥ ಹೇಳಿಕೆನ ಉಪರಾಷ್ಟ್ರಪತಿಗಳು ನೀಡೋದು ಸರಿಯಲ್ಲ. ಧನ್ಕರ್ ಅವರ ಹೇಳಿಕೆ ಮತ್ತು ಅದನ್ನು ಸಮರ್ಥಿಸಿಕೊಳ್ಳೋ ಬಲಪಂಥೀಯರು ಈ ಹಿಂದೆ ಸುಪ್ರೀಂ ಕೋರ್ಟ್ ಭಾವನೆಗೆ ಧಕ್ಕೆ ಆಗತ್ತೆ ಅಂತ ಬಾಬ್ರಿ ಮಸೀದಿ ವಿರುದ್ಧವಾಗಿ ತೀರ್ಪು ಕೊಡುತ್ತೆ. ಅಲ್ಲಿ ರಾಮ ಮಂದಿರ ಕಟ್ಟಿದಾಗ ಸೆಲೆಬ್ರೇಟ್ ಮಾಡಿದ್ರು. ಆದ್ರೆ ತಮ್ಮ ವಿರುದ್ಧ ತೀರ್ಪು ಬಂದ್ರೆ ಮಾತ್ರ ಆ ತೀರ್ಪು ನ್ಯಾಯಯುತವಾಗಿದ್ರು, ಸಾಂವಿಧಾನಿಕವಾಗಿದ್ರು ಸಹ ಆ ತೀರ್ಪನ್ನ ಹಾಗೂ ನ್ಯಾಯಾಧೀಶರನ್ನ ಟ್ರೋಲ್ಗೆ ಆಹಾರ ಮಾಡೋಕ್ ನೋಡ್ತಿದ್ದಾರೆ. ನ್ಯಾಯಾಧೀಶರ ಮೇಲೆ ಒತ್ತಡ ಹಾಕೋದು ಬಲಪಂಥೀಯರ ದುರುದ್ದೇಶ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.